ಈ ದಿನ ಗಾಂಧಿನಗರ ಬೆಂಗಳೂರು ಮಹಾಬೋಧಿ ಸೊಸೈಟಿನಲ್ಲಿ ವಿಶೇಷವಾಗಿ ಹಬ್ಬದ ಸಂಭ್ರಮ ತರ ಬುದ್ಧ ಜಯಂತಿ ಆಚರಿಸ್ತಾ ಇದ್ದಾರೆ. ಈ ಬುದ್ಧ ಜಯಂತಿ ಬಗ್ಗೆ ಹೇಳಿ ಸರ್.
ಬುದ್ಧ ಪೂರ್ಣಿಮೆ ಎರಡ್ ಸಾವಿರದ ಐನೂರ ಅರವತ್ತೊಂಬತ್ತನೆಯ ಜನ್ಮದಿನ, ಪರಿನಿಬ್ಬಾಣ ದಿನ, ಜ್ಞಾನವನ್ನ ಪಡೆದಂತ ದಿವಸ. ಯಾಕೆ ಇವತ್ತು ತುಂಬಾ ಪವಿತ್ರ ಅಂದ್ರೆ, ಪ್ರಪಂಚದಲ್ಲಿ ಭಗವಾನ್ ಬುದ್ಧರು ಹುಟ್ಟಿದಂಥದ್ದು, ಭಗವಾನ್ ಬುದ್ಧರು ನಿಧನ ಹೊಂದಿತ್ತು, ಭಗವಾನ್ ಬುದ್ಧರು ಜ್ಞಾನೋದಯ ಆಗಿತ್ತು ಇದೇ ಬುದ್ಧ ಪೂರ್ಣಿಮೆ ದಿವಸ. ಇಡೀ ಪ್ರಪಂಚದಲ್ಲಿ ಯಾವ ಒಬ್ಬ ಪ್ರವರ್ತಕರನ್ನು ಈ ರೀತಿಯಾದಂತ ಆಗಿಲ್ಲ. ನಮ್ಮಲ್ಲಿ ವಿಶೇಷ ಇನ್ನೊಂದೇನು ಅಂದ್ರೆ, ಇದೇ ದೇಶದಲ್ಲಿ ಹುಟ್ಟಿದಂತ ಧರ್ಮ, ಇದಕ್ಕೆ ಪುನರ್ಜೀವನ ಕೊಟ್ಟಂತವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹಾಗಾಗಿ ಭಗವಾನ್ ಬುದ್ಧರು ಸಾರದಂತ ಪ್ರೀತಿ, ಕರುಣೆ, ಸೋದರತ್ವ, ಸಮಾನತೆ, ಆ ಕಾರಣಕ್ಕೋಸ್ಕರ ಈ ದೇಶದ ಎಲ್ಲರೂ ಭಗವಾನ್ ಬುದ್ಧರ ದಾರಿಯಲ್ಲಿ. ಯಾಕಂದ್ರೆ ಬಸವಣ್ಣ ಹೇಳ್ತಾರೆ, ಇವ ನಾರವ ಇವ ನಾರವ ಎನ್ನನಿಸಿದ್ದರಯ್ಯ, ಇವ ನಮ್ಮವ ಇವ ನಮ್ಮವ ಎನ್ನನ್ಸಯ್ಯ ಅಂತ ಹೇಳಿ. ಹಾಗೆ ಭಗವಾನ್ ಬುದ್ಧರು ಪ್ರತಿಯೊಬ್ಬರಿಗೂ ಯಾರೇ ಆಗಿರ್ಲಿ, ಆ, ಅಂಗುಲಿಮಾಲ ಅಂತಕ್ಕಂಥ ಒಬ್ಬ ಮಹಾನ್ ದರೋಡೆಕಾರನನ್ನು ಅವನ್ ಪರಿವರ್ತನೆ ಮಾಡಿ ನಮ್ಮ ಸಂಘದಲ್ಲಿ ಸೇರಿಸ್ಕೊಂಡಂತ ಉದಾಹರಣೆ ಇದೆ. ಹಾಗಾಗಿ ಇದೊಂದು ಪವಿತ್ರವಾದಂತ ದಿವಸ. ಅದರಲ್ಲೂ ಬೌದ್ಧರಿಗೆ ಇದೊಂದು ಜೀವನ ಮಾರ್ಗ. ಇದು ಇದೇನು ಸಪರೇಟ್ ಆಗಿ ದೇವರುಗಳನ್ನ ಇದು ಮಾಡ್ಬೇಕು, ಪೂಜೆ ಮಾಡ್ಬೇಕು, ಆರಾಧನೆ ಮಾಡ್ಬೇಕು ಅನ್ನೋದಲ್ಲ. ಇದು ಬದುಕಿನ ಒಂದು ಮಾರ್ಗ. ಹೆಂಗೆ ಒಬ್ಬ ಮನುಷ್ಯ ಒಳ್ಳೆಯ ರೀತಿಯಲ್ಲಿ ಬದುಕಬೇಕು, ಸುಳ್ಳು ಹೇಳ್ಬಾರ್ದು, ಮೋಸ ಮಾಡಬಾರ್ದು, ವ್ಯಭಿಚಾರ ಮಾಡಬಾರ್ದು ಅಂತ ಹೇಳ್ತಂತ ಪಂಚಶೀಲಗಳನ್ನ ಇವತ್ತು ಪ್ರಪಂಚಕ್ಕೆ ಇವು ಮೊದಲನೇ ಬಾರಿಗೆ ಯುದ್ಧವನ್ನ ಧಿಕ್ಕಾರ ಮಾಡಿ ವ- ತನ್ನ ನಾಡನ್ನ, ರಾಜ್ಯವನ್ನ, ಸಾಮ್ರಾಜ್ಯವನ್ನ ಬಿಟ್ಟು ಹೊರಗಡೆ ಬಂತಂತ ಸಿದ್ಧಾರ್ಥ ಗೌತಮ. ಹಾಗಾಗಿ ಇವತ್ತು ಇಡೀ ಪ್ರಪಂಚಕ್ಕೆ ಗೌತಮ ಬುದ್ಧರ ಸಂದೇಶ ಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಯುದ್ಧ ಬೇಡ, ಬುದ್ಧ ಏನು ಬುದ್ಧ ಬೇಕು ಅಂತ. ಬುದ್ಧ ಅಂದ್ರೆ ಶಾಂತಿ ಬೇಕು, ಸಮಾನತೆ ಬೇಕು, ಸಹಬಾಳ್ವೆ ಬೇಕು ಅಂತಕ್ಕಂಥದ್ದು. ಹಾಗಾಗಿ ಬುದ್ಧನ ಮೇಲೆ ಪ್ರೀತಿ ವಿಶ್ವಾಸ ಇಟ್ಕೊಂಡು ನಾವು ಸಾಗೋಣ ಅಂತೇಳಿ ಇವತ್ತು ಬುದ್ಧ ಪೂರ್ಣಿಮೆಯ ಆ ಶುಭಾಶಯಗಳನ್ನು ನಾನು ಎಲ್ರಿಗೂ ಕೋರ್ತೇನೆ.
ಸರ್, ಇಂಥ ಮಹಾಪುರುಷರು, ಇಂಥ ಪುಣ್ಯಾತ್ಮರು, ಇಂಥ ವೇದಾಂತಿಗಳು, ಬುದ್ಧರು ನಮ್ಮ ಭಾರತ ದೇಶದಲ್ಲಿ ಹುಟ್ಟಿದ್ರು ನಾವು ಬೇರೆ ದೇಶದಲ್ಲಿ ಎದೆಲ್ಲಿ ಇಟ್ಕೊಂಡು ನಾವು ಭಗವಂತನ ತರ ಪೂಜೆ ಪುನಸ್ಕಾರ ಮಾಡ್ತಾರೆ. ನಮ್ಮ ಭಾರತೀಯರು ಇನ್ನೊಂದು ಐವತ್ತು ವರ್ಷ ನೂರು ವರ್ಷ ಆಗುತ್ತೆ ಸರ್ ಇವ್ರ ತತ್ವಗಳನ್ನ ಅಳವಡಿಸ್ಕೊಳಕ್. ಹೇಳಿ ಸರ್, ತಾವು ಹಿರಿಯರು.
ಪ್ರಪಂಚದಲ್ಲಿ ಹತ್ತೊಂಬತ್ತು ದೇಶಗಳಲ್ಲಿ ಬೌದ್ಧ ಧರ್ಮ ಇದೆ.
ನಮ್ಮ ಭಾರತ ದೇಶದಲ್ಲಿ ಇನ್ನೂ ನೆಗ್ಲಿಜೆನ್ಸ್ ಸರ್.
ಈ ವಿಶೇಷವಾಗಿ ಈ ಜಪಾನ್ನಲ್ಲಿ ಸಂವಿಧಾನದ ಮೊದಲನೇ ನಮ್ಮ ಧರ್ಮ ಬೌದ್ಧ ಧರ್ಮ ಅಂತ ಹಾಕೊಂಡಿದ್ದಾರೆ. ಇಂಡಿಯಾದಲ್ಲಿ ಏನಾಯ್ತು, ಈ ಬ್ರಾಹ್ಮಣಿಕಲ್ ಸಿಸ್ಟಮ್ ಒಡೆತಕ್ಕೆ ಸಿಕ್ಕಿ ಎಲ್ಲಾ ಧರ್ಮಗಳು ನುಚ್ಚು ನೂರಾಗೋದು. ಆ ಕಾರಣಕ್ಕೆ ಭಗವಾನ್ ಬುದ್ಧರನ್ನು, ಈ ಧರ್ಮವನ್ನು ಈ ದೇಶದಿಂದ ಓಡಿಸ್ತಕ್ಕಂತ ದೊಡ್ಡ ಪಿತೂರಿ ಆಗಿದೆ. ಎಂಟನೇ ಶತಮಾನದಲ್ಲಿ ವಿಶೇಷವಾಗಿ ಶಂಕರಾಚಾರ್ಯರು ಒಂದು ಈ ಆಂದೋಲನವನ್ನ ತೆಗೆದುಕೊಂಡು ಬುದ್ಧ ಸ್ತೂಪಗಳನ್ನ ಎಂಬತ್ತು ಸಾವಿರ ಸ್ತೂಪಗಳನ್ನ ನಾಶ ಮಾಡೋದ್ರ ಮುಖಾಂತರ ಬೌದ್ಧ ಧರ್ಮವನ್ನ ನಾಶ ಮಾಡಬೇಕು, ಬೌದ್ಧ ಧರ್ಮದ ಜಾಗದಲ್ಲಿ ಮತ್ತೆ ಬ್ರಾಹ್ಮಣ್ಯವನ್ನ ತರಬೇಕು, ಅಸಮಾನತೆಯ ಸಮಾಜವನ್ನ, ಮನುಧರ್ಮ ಶಾಸ್ತ್ರವನ್ನ ತರಬೇಕು ಅಂತೇಳಿ ಒಂದ್ ದೊಡ್ಡ ಹೋರಾಟ ಆಯ್ತು. ಅದು ಇವತ್ತು ನಡೀತಾ ಇದೆ ಇವತ್ತು. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಭಾರತ ದೇಶ ಅಂದ್ರೆ ಅದು ಬ್ರಾಹ್ಮಣತ್ವಕ್ಕೂ ಮತ್ತು ಬೌದ್ಧತ್ವಕ್ಕೂ ಇರ್ತಕ್ಕಂಥ ಸಂಘರ್ಷ ಅಂತೇಳಿ, ಬೇರೆ ಏನು ಅಲ್ಲ. ಇದು ಅಸಮಾನತೆ ಮತ್ತು ಸಮಾನತೆ ಎರಡರ ಮಧ್ಯೆ, ಬಡವ ಮತ್ತು ಶ್ರೀಮಂತ ಅನ್ನೋದು ಅಸಮಾನತೆ ಅಂತಕ್ಕಂಥದ್ದು, ಇದ್ರ ಮಧ್ಯೆ ನಡೀತಾ ಇರ್ತಕ್ಕಂಥ ಸಂಘರ್ಷ. ಇದು ಜಾಸ್ತಿ ದಿವಸ ಉಳಿಯೋದಿಲ್ಲ. ಪ್ರಪಂಚದಲ್ಲಿ ನಾವು ನೋಡಿದಿರಿ, ಹದಿನೇಳನೇ ಶತಮಾನ ಹದಿನೆಂಟನೇ ಶತಮಾನದಲ್ಲಿ ಆದಂತ ಫ್ರೆಂಚ್ ಕ್ರಾಂತಿ ಆಗಿರ್ಬೋದು, ಕಾರ್ಮಿಕ ಕ್ರಾಂತಿ ಆಗಿರ್ಬೋದು, ಅಥವಾ ಹನ್ನೆರಡನೇ ಶತಮಾನದಲ್ಲಾದಂತ ಬಸವಣ್ಣನ ಕ್ರಾಂತಿ ಆಗಿರ್ಬೋದು, ಇವೆಲ್ಲವನ್ನು ನಾವು ಗಮನಿಸಿದ್ದೀರಿ. ಇದು ಜಾಸ್ತಿ ದಿವಸ ಅಸಮಾನತೆ ಸಮಾಜವನ್ನು ಹಿಡಿದಿಟ್ಕೊಂಡು ನಿಮ್ಮನ್ನು ಎಲ್ಲೋ ಒಂದ್ ಕಡೆ ಕಟ್ಟಾಕೋದಿಕ್ಕಾಗಲ್ಲ. ಇವತ್ತೆಲ್ಲ ನಾಳೆ ಹೊರಗಡೆ ಬರ್ಲೇಬೇಕು. ಹಾಗಾಗಿ ಇದಕ್ಕೆ ಮುಕ್ತಿ ಇದೆ. ಇವತ್ತೆಲ್ಲ ನಾಳೆ ಈ ದೇಶ ಪ್ರಬುದ್ಧ ಭಾರತ ಬುದ್ಧಮಯ ಆಗ್ತದೆ ಅನ್ನೋದ್ರಲ್ಲಿ ನೂರಕ್ಕೆ ನೂರು ಒಂದರಷ್ಟು ನಮ್ಗೆ ನಂಬಿಕೆ ಇದೆ, ಅದು ಆಗ್ತದೆ.
ಸರ್, ಈ ವಿಶೇಷ ಸಂದರ್ಭದಲ್ಲಿ ಒಂದೇ ಒಂದು ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ತಾವೆಲ್ಲ ಹಿರಿಯರು, ತಾವೇನಿಲ್ಲ ಮೂವತ್ತು ಮೂವತ್ತೈದು ವರ್ಷಗಳಿಂದ ಸುದೀರ್ಘವಾಗಿ ಹೋರಾಟ ಮಾಡ್ಕೊಂಡು ಬಂದಿರೋದು ಪ್ರತಿಫಲವಾಗಿ ಕೇಂದ್ರ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ತಮ್ಮ ಸಮುದಾಯಕ್ಕೆ ಒಳ ಮೀಸಲಾತಿ ಜಾರಿ ಆಗ್ತಾ ಇದೆ. ಅದು ವಿಶೇಷವಾಗಿ ಜಾತಿ ಸಮೀಕ್ಷೆನೂ ನಡೀತಾ ಇದೆ. ನೂರ ಒಂದು ಜಾತಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಒ ಬಿ ಸಿ, ಇಷ್ಟೋ ಜಾತಿ ವಿದ್ಯಾವಂತರಿಗೆ ಬಹಳ ಯೂಸ್ಫುಲ್ ಬೆನಿಫಿಟ್ಸ್ ಆಗ್ತಾ ಇದೆ. ಆ ಒಳ ಮೀಸಲಾತಿ ಬಗ್ಗೆ ತಮ್ಮ ಹೇಳಿ ಸರ್ ಅಭಿಪ್ರಾಯ.
ನಾವು ಸ್ವಾಗತ ಮಾಡಿದ್ದೀವಿ. ನಾವು ಈಗಾಗಲೇ ಸಾವಿರದ ಒಂಬೈನೂರ ಮೂವತ್ತ ಒಂದರಲ್ಲಿ ಜಾತಿ ಜನಗಣತಿ ಸಮೀಕ್ಷೆ ನಿಂತೋಗಿತ್ತು ಅನೇಕ ಕಾರಣಗಳಿಗೋಸ್ಕರ. ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಎರಡನೇ ಮಹಾಯುದ್ಧ ಆಗ್ತದೆ. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಹೊಸ ಸ- ಸರ್ಕಾರ ಬರ್ತದೆ. ಅದಾದ ನಂತರದಲ್ಲಿ ಜಾತಿ ಜನಗಣತಿ ಮಾಡಿಲ್ಲ. ಯಾಕೆ ಜಾತಿ ಜನಗಣತಿ ಆಗ್ಬೇಕಾದ್ರೆ ಎಲ್ಲಾ ಸಮುದಾಯಗಳು ಮೇನ್ ಸ್ಟ್ರೀಮ್ಗೆ ಬರಬೇಕು. ಅವರೆಲ್ಲರೂ ಏನು ಶೋಷಣೆಗೆ ಒಳಪಟ್ಟಿರ್ತಕ್ಕಂಥ ಸಮುದಾಯಗಳು, ಅವರು ಮುಖ್ಯವಾಹಿನಿಗೆ ಬರಬೇಕು, ಅವ್ರಿಗೂ ಸರ್ಕಾರದ ಸವಲತ್ತುಗಳು ಸಿಗಬೇಕು ಅಂತಕ್ಕಂಥದ್ದು. ಇದು ಬಾಬಾ ಸಾಹೇಬರ ಕನಸು, ಎಲ್ಲ ಹೋರಾಟಗಾರರ ಕನಸು. ಹಾಗಾಗಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಏನು ಇದನ್ನ ಮಾಡೋದಕ್ಕೆ ಹೊರಟಿದ್ದಾರೆ, ಇದನ್ನ ನಾವು ಸಂಪೂರ್ಣವಾಗಿ ಸ್ವಾಗತವನ್ನ ಮಾಡ್ತೀವಿ. ಈ ಸರ್ಕಾರಗಳನ್ನ ಅಭಿನಂದಿಸ್ತೀವಿ.